ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು small cap company stock split ಅನ್ನ ನಿನ್ನೆ ಅನೌನ್ಸ್ ಮಾಡಿದೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಈ ಸ್ಟಾಕ್ ಬಗ್ಗೆ ಮೆನ್ಷನ್ ಮಾಡಿದ್ದೆ, ನಿಮ್ಮನ್ನು ಕೂಡ ಕೇಳಿದೆ, ಇದ್ರ ಬಗ್ಗೆ ಡೀಟೇಲ್ಡ್ ವಿಡಿಯೋ ಬೇಕು ಅಂತಂದ್ರೆ ತಿಳಿಸಿ ಕಮೆಂಟ್ ಸೆಕ್ಷನ್ ಅಲ್ಲಿ ಅಂತ. ತುಂಬಾ ಜನ ಡೀಟೇಲ್ಡ್ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿದಿರಿ, ಹಾಗಾಗಿ ನಾನು ಅದನ್ನ ಕವರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ನಾನು ಮೊದಲಿಗೆ ಹೇಳಿದೆ ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್ ಅಂತ, ಹಾಗಾಗಿ ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಅದನ್ನು ಅರ್ಥ ಮಾಡ್ಕೊಂಡೆ ನಾವು ಮುಂದುವರಿಬೇಕಾಗುತ್ತೆ. ಸೊ ಕಂಪನಿ ಯಾವುದು ಅಂತ ನೋಡೋದಾದ್ರೆ Aditya Vision ಲಿಮಿಟೆಡ್. ಸೊ ನಿನ್ನೆ ಕಂಪನಿ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಇವತ್ತು 1.64% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓಪನಿಂಗ್ ಅಂತೂ ಅಪ್ಪಲ್ಲಿತ್ತು, ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ನೋಡಬಹುದು, 5,600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಮೊದಲಿಗೆ ಕಂಪನಿ ಅನೌನ್ಸ್ಮೆಂಟ್ ಅನ್ನು ನೋಡಿಕೊಂಡು ಮುಂದಿನ ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ನಿನ್ನೆ ಬಂದಿರುವಂತಹ ಅನೌನ್ಸ್ಮೆಂಟ್ ಇದು, ಡೇಟ್ ನೋಡಬಹುದು. Sub division or split of one equity share of face value of ₹10 each fully paid up into 10 equity shares of face value of ₹1. ಅಂದ್ರೆ 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ 1 ರುಪಿ ಮಾಡ್ತಿದ್ದಾರೆ. ಅಂದ್ರೆ 1:10 ರೇಷಿಯೋದಲ್ಲಿ stock split ಆಗುತ್ತೆ. ಒಂದು ಶೇರು 10 ಶೇರುಗಳಾಗುತ್ತೆ. ಹಾಗೆ ರೆಕಾರ್ಡ್ ಡೇಟ್ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ, ನೋಡಬಹುದು. ಕಂಪನಿ ರೆಕಾರ್ಡ್ ಡೇಟ್ ಅನ್ನ ಈಗ ಅನೌನ್ಸ್ ಮಾಡಿಲ್ಲ. ಯಾವ ಕಂಪನಿ ಆದ್ರೂ ಅಷ್ಟೇ ಇಮಿಡಿಯೇಟ್ಲಿ ಅನೌನ್ಸ್ ಮಾಡಲ್ಲ, ಯಾಕಂದ್ರೆ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಅನ್ನ ತಗೊಳ್ಬೇಕಾಗುತ್ತೆ ಕಂಪನಿ. ಹಾಗಾಗಿ ಒನ್ಸ್ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಸಿಕ್ಕ ಮೇಲೆ ಕಂಪನಿ ರೆಕಾರ್ಡ್ ಡೇಟ್ ಬಗ್ಗೆ ಅನೌನ್ಸ್ಮೆಂಟ್ ಅನ್ನ ಮುಂದಿನ ದಿನಗಳಲ್ಲಿ ಅನೌನ್ಸ್ ಮಾಡುತ್ತೆ. ಆಗ ನಾವು ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಈಗ ಕಂಪನಿಯ ರಿಟರ್ನ್ ಪ್ರೊಫೈಲ್ ಹೇಗಿದೆ, ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಸ್ಟಾಕ್ ಅಂತ ನೋಡೋದಾದ್ರೆ ಲಾಸ್ಟ್ 6 ಮಂತ್ಸ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. 33% ಅಪ್ ಆಗಿದೆ ಸ್ಟಾಕ್. ಹಾಗೆ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಂತೂ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, 177% ಪಾಸಿಟಿವ್ ಇದೆ ಸ್ಟಾಕ್. ಜೊತೆಗೆ ಎಲ್ಲ ಸ್ಟಾಕ್ಗಳಂತೆ ಇಲ್ಲೂ ಕೂಡ ನೋಡಬಹುದು, ಕನ್ಸಾಲಿಡೇಷನ್ ಫೇಸ್ ಡಿಸೆಂಬರ್ 13ರಿಂದ ಅಪ್ ಟು ಮೇ 23 ವರೆಗೂ ಕೂಡ ಸೇಮ್ ರೇಂಜ್ ಅಲ್ಲಿ ಇತ್ತು ಸ್ಟಾಕ್. ನಾವ್ ಇನ್ ಕೇಸ್ ಇಲ್ಲಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು 1% ಡೌನ್ ಅಲ್ಲಿ. ಹಾಗೆ ಇಲ್ಲಿ ಡೌನ್ ಕೂಡ ಆಯ್ತು ಸ್ಟಾಕ್, ನೋಡಬಹುದು ಅರೌಂಡ್ 14-15% ಡೌನ್ ಆಯ್ತು, ನಂತರ ಕಮ್ ಬ್ಯಾಕ್ ಕಂಡು ಬಂತು. ನೀವು ಯಾವುದೇ ಸ್ಟಾಕ್ ತಗೊಂಡ್ರು ಅಷ್ಟೇ ಕನ್ಸಾಲಿಡೇಷನ್ ಫೇಸ್ಗಳು, ಡೌನ್ ಫಾಲ್ಗಳು, ರ್ಯಾಲಿಗಳು ಎಲ್ಲಾನು ಇದ್ದೇ ಇರುತ್ತೆ. ಬಟ್ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆ ಅಂತಂದ್ರೆ ಆ ಕಂಪನಿ ಕಮ್ ಬ್ಯಾಕ್ ಅನ್ನ ಮಾಡುತ್ತೆ, ಡೌನ್ ಫಾಲ್ ಆದ್ರೂ ಕೂಡ, ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದ್ರೂ ಕೂಡ. ಸೊ ನಾವು ನೋಡಿದೀವಿ ಲಾಸ್ಟ್ 5 ಇಯರ್ಸ್ ಅಲ್ಲಿ HDFC bank ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ. ಒಂದು ದಿಗ್ಗಜ ಬ್ಯಾಂಕ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಬೇರೆ ಕಂಪನಿಗಳಿಗೆ ಹೋಲಿಸಿದ್ರೆ. ಇವತ್ತಲ್ಲ ನಾಳೆ ಅದರ ದಿನನೂ ಬರುತ್ತೆ, ಬರಲ್ಲ ಅಂತ ಏನಲ್ಲ. ಈಗಾಗಲೇ ಲಾಸ್ಟ್ 1 ಮಂತ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ, ಅದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಮಾರ್ಕೆಟ್ ಅಲ್ಲಿ. ಈ ಕಂಪನಿ ಕೂಡ ಆಲ್ಮೋಸ್ಟ್ 3-4 ತಿಂಗಳು ಒಂದೇ ರೇಂಜ್ ಅಲ್ಲಿ ಇತ್ತು, ನಂತರ ಡೌನ್ ಆಯ್ತು. ಆ ಡೌನ್ ಫಾಲ್ ಅನ್ನ ಯಾರಾದ್ರೂ ಬಳಸ್ಕೊಂಡು ಬೈ ಮಾಡಿದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಈಗಾಗಲೇ ಜನರೇಟ್ ಆಗಿರುತ್ತೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 10,600% ರಿಟರ್ನ್ಸ್ ಕೊಟ್ಟಿದೆ. ಜೊತೆಗೆ ನೋಡಬಹುದು ಒಂದು ಒಳ್ಳೆ ರ್ಯಾಲಿ, ನಂತರ ಡೌನ್ ಫಾಲ್ 54%. 2021 ಜುಲೈ ಹೈಯಿಂದ ಡಿಸೆಂಬರ್ 2021ರವರೆಗೂ, ಅಂದ್ರೆ ಆಲ್ಮೋಸ್ಟ್ 6 ಮಂತ್ಸ್ ಸ್ಟಾಕ್ 50% ಗಿಂತ ಜಾಸ್ತಿ ಡೌನ್ ಅಲ್ಲಿ ಇತ್ತು. ನಂತರ ಕಮ್ ಬ್ಯಾಕ್ ಮಾಡೋದಕ್ಕೆ ಇನ್ನೂ ಸಮಯ ತಗೊಂಡಿದೆ. ನೋಡಬಹುದು, ಜುಲೈ 2021ರ ಹೈಯಿಂದ ಜುಲೈ 2022ರವರೆಗೂ ಕೂಡ 45% ಡೌನ್ ಇದೆ. ಅಂದ್ರೆ ಒಂದು ವರ್ಷ ಮೋರ್ ದೆನ್ 40% ಅಥವಾ ನಿಯರ್ಲಿ 50% ಡೌನ್ ಅಲ್ಲಿ ಇದ್ದಂತ ಸ್ಟಾಕ್. ನಂತರ ಒಂದೊಳ್ಳೆ ರ್ಯಾಲಿ ಬಂತು, ಅರೌಂಡ್ 20% ಲಾಭ ಆಯ್ತು ಸ್ಟಾಕ್. ತುಂಬಾ ಜನ ಈ 20% ಲಾಭ ತಗೊಂಡು ಎಕ್ಸಿಟ್ ಆಗಿರೋರು ಇರ್ತಾರೆ ಈ ಲೆವೆಲ್ ಅಲ್ಲಿ. ಯಾಕೆಂತಂದ್ರೆ ಒಂದ್ ವರ್ಷ ಲಾಸ್ ಅಲ್ಲಿ ಇದ್ದು ಇದ್ದು ಬೇಜಾರಾಗ್ಬಿಟ್ಟಿರುತ್ತೆ, ಪ್ರಾಫಿಟ್ ಬಂತ ಸೆಲ್ ಮಾಡ್ಬಿಟ್ಟಿರ್ತಾರೆ. ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಮಾಡ್ತಾರೆ. ನಂತರ ಆ ರ್ಯಾಲಿಯ ನಂತರ ಕೂಡ ಡೌನ್ ಫಾಲ್ ಬಂದಿದೆ ನೋಡಬಹುದು. ಅದೇ ಎಕ್ಸಾಕ್ಟ್ ರೀಸನ್. ಯಾಕಂದ್ರೆ ಇಲ್ಲೆಲ್ಲ ಹೋಲ್ಡ್ ಮಾಡಿದ್ರಲ್ಲ, ಅವರೆಲ್ಲಾನು ಕೂಡ ಈ ರ್ಯಾಲಿಯನ್ನ ಬಳಸ್ಕೊಂಡು ಎಕ್ಸಿಟ್ ಆಗ್ಬಿಟ್ಟಿರ್ತಾರೆ. ಸೊ ಹಾಗಾಗಿ 25% ಅಥವಾ 27% ಡೌನ್ ಆಗಿದೆ. ಸೊ ನಂತರ ಒಂದಷ್ಟು ದಿನ ಕನ್ಸಾಲಿಡೇಷನ್, ಮತ್ತೆ ಒಂದು ಸಡನ್ ರ್ಯಾಲಿ. ಯಾವ ರೀತಿ ನೋಡಬಹುದು, 174% ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 2016ರಿಂದ ಚಾರ್ಟ್ ಅವೈಲೇಬಲ್ ಇದೆ. ನಿಯರ್ಲಿ 30,000% ರಿಟರ್ನ್ಸ್ ಅನ್ನ ಈ ಕಂಪನಿ ಜನರೇಟ್ ಮಾಡಿ ಕೊಟ್ಟಿದೆ. ಹಾಗಾದ್ರೆ ಈ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಆ ವಿಚಾರಕ್ಕೆ ನಾವು ಬರೋದಾದ್ರೆ, ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ನಿಮಗೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಈ ಕಂಪನಿ ಆನ್ಲೈನ್ ಶಾಪಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹೇಗೆ ಫ್ಲಿಪ್ಕಾರ್ಟ್, ಅಮೆಜಾನ್ ಇದಾವ, ಅದೇ ರೀತಿ ಈ ಕಂಪನಿ ಕೂಡ ನೋಡಬಹುದು ನೀವು. ಇಲ್ಲೇ ಕೆಟಗರೀಸ್ಗೆ ಬಂದ್ರೆ ಏರ್ ಕೂಲರ್ ಇದೆ. ಏರ್ ಕೂಲರ್ ಅಲ್ಲಿ ಎಷ್ಟು ವೆರೈಟೀಸ್ ಇದೆ ನೋಡಬಹುದು. ನಂತರ battery, camera, dish washer, inverter, laptop, mobile, printer, smart watch, stabiliser, speakers, television, water purifier and more categories. ಹಾಗೆ ಇಲ್ಲೂ ನೋಡಬಹುದು, ಗೀಸರ್ ಇದೆ, ಏರ್ ಕಂಡೀಷನರ್ಸ್ ಇದೆ, heater, television, dish washer, laptops, ovens, ಸಾಕಷ್ಟು. ಅಂದ್ರೆ ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇದು. ಹಾಗೆ ಪರ್ಸನಲ್ ಕೇರ್ ಕೂಡ ಇದೆ ನೋಡಬಹುದು. ಕಿಚನ್ ಅಪ್ಲಯನ್ಸಸ್ ಇದೆ, television and audio, home appliances, accessories, mobiles and tablets. Overall consumer durables segment ಅಲ್ಲಿ ಕಂಪನಿ ಕೆಲಸ ಮಾಡುವಂತದ್ದು. ಹೇಗೆ ಫ್ಲಿಪ್ಕಾರ್ಟ್, ಅಮೆಜಾನ್ ಕೆಲಸ ಮಾಡುತ್ತೋ ಅದೇ ರೀತಿ ಈ ಕಂಪನಿ ಕೂಡ. ಇಲ್ಲಿ ಇಂಪಾರ್ಟೆಂಟ್ ವಿಚಾರ ಏನಂತಂದ್ರೆ, ಕಂಪನಿ ಬಿಹಾರಲ್ಲಿ ಕೆಲಸ ಮಾಡುತ್ತೆ. ಈ ಕಂಪನಿಯ ಪ್ರೆಸೆನ್ಸ್ ಬಿಹಾರಲ್ಲಿದೆ. ಇನ್ನು ಬೇರೆ ರಾಜ್ಯಗಳಿಗೆ ವಿಸ್ತಾರ ಆಗಬೇಕಾಗಿದೆ. ಸದ್ಯದ ಮಟ್ಟಿಗೆ ಬಿಹಾರದಲ್ಲಿ ಕೆಲಸ ಮಾಡ್ತಿರುವಂತಹ ಕಂಪನಿ. ಹಾಗೆ ನಾವು ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, 1999ರಿಂದ ಇರುವಂತಹ ಕಂಪನಿ ನೋಡಬಹುದು. Retail chain in Bihar dealing in consumer durables of all kinds. Products ಕೂಡ ನೋಡಬಹುದು, ಮೋರ್ ದೆನ್ 10,000 ಪ್ರಾಡಕ್ಟ್ಸ್ ಕಂಪನಿಯಲ್ಲಿದೆ. ಹಾಗೆ ರೆವೆನ್ಯೂ ಸ್ಪ್ಲಿಟ್ ಕೂಡ ನೋಡಬಹುದು. FY24 home and entertainment solutions ಅಲ್ಲಿ 66% ರೆವೆನ್ಯೂ ಇದೆ. ಡಿಜಿಟಲ್ ಗ್ಯಾಜೆಟ್ಸ್ ಅಲ್ಲಿ 21%, ಹಾಗೆ ಅದರ್ಸ್ 13% ಇದೆ. ಹಾಗೆ ಶೋರೂಮ್ಸ್ ಕೂಡ ನೋಡಬಹುದು, ಟೋಟಲ್ 145 ಶೋರೂಮ್ಸ್ ಇದೆ. ಹಾಗೆ ರಿಟೇಲ್ ಫುಟ್ ಪ್ರಿಂಟ್ ಕೂಡ ನೋಡಬಹುದು, 5,88,400 ಸ್ಕ್ವೇರ್ ಫೀಟ್ ಇದೆ. ಕಂಪನಿ FY24 ಅಲ್ಲಿ 40 ನ್ಯೂ ಶೋರೂಮ್ಸ್ ಅನ್ನ ಓಪನ್ ಮಾಡಿದೆ. ಅದರಲ್ಲಿ ಬಿಹಾರಲ್ಲಿ 105 ಸ್ಟೋರ್ಸ್ ಇದೆ, ಜಾರ್ಖಂಡ್ ಅಲ್ಲಿ 24 ಸ್ಟೋರ್ಸ್ ಇದೆ, ಉತ್ತರ ಪ್ರದೇಶದಲ್ಲಿ 19 ಸ್ಟೋರ್ಸ್ ಇದೆ. ಹಾಗೆ ಕಂಪನಿ ಶುರುವಾದಾಗಿಂದ ಇಲ್ಲಿವರೆಗೂ ಶುರು ಮಾಡಿರುವಂತಹ ಸ್ಟೋರ್ಗಳಲ್ಲಿ ಯಾವುದೇ ಒಂದು ಸ್ಟೋರ್ ಅನ್ನು ಕೂಡ ಕಂಪನಿ ಕ್ಲೋಸ್ ಮಾಡಿಲ್ಲ ಇಲ್ಲಿವರೆಗೂ ನೋಡಬಹುದು. ಹಾಗೆ ಪರ್ ಸ್ಟೋರ್ ಎಕನಾಮಿಕ್ಸ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ ನೋಡಬಹುದು. ಇನ್ನು ಕ್ಲಾರಿಟಿ ಇದೆ. ಕ್ಯಾಪೆಕ್ಸ್ ಅಂದ್ರೆ ಒಂದು ಸ್ಟೋರ್ ಅನ್ನು ಅವರು ಮಾಡ್ಬೇಕು ಅಂತಂದ್ರೆ 55ರಿಂದ 65 ಲಕ್ಷ ಖರ್ಚಾಗುತ್ತೆ. ಅವರೇಜ್ WC ಅಂತ ಕೊಟ್ಟಿದ್ದಾರೆ. ಅಂದ್ರೆ ಎಕ್ಸಾಕ್ಟ್ಲಿ ನನಗೆ ಏನು ಅಂತ ಗೊತ್ತಾಗ್ತಿಲ್ಲ. WC short form 2 to 2.525 crore ಅಂತ ಹೇಳ್ತಿದ್ದಾರೆ. ಹಾಗೆ average store level break even 6 to 8 months. ಅಂದ್ರೆ ಕಂಪನಿ ಲಾಸು ಇಲ್ಲ, ಪ್ರಾಫಿಟ್ ಇಲ್ಲ, ಆ ರೀತಿ ಅರ್ನ್ ಮಾಡಬೇಕು ಅಂತಂದ್ರೆ 6 ತಿಂಗಳಿಂದ 8 ತಿಂಗಳು ಬೇಕಾಗುತ್ತೆ ಹೊಸ ಸ್ಟೋರ್ ಓಪನ್ ಮಾಡಿದಾಗ. ಯಾಕಂದ್ರೆ ಹೊಸದಾಗಿ ಮಾಡಿದಾಗ ಬಿಸ್ನೆಸ್ ಡೌನ್ ಇರುತ್ತೆ, ಪಿಕಪ್ ಆಗೋವರೆಗೂ 6ರಿಂದ 8 ತಿಂಗಳು ತಗೊಳುತ್ತೆ ಬ್ರೇಕ್ ಇವನ್ ಪಾಯಿಂಟ್ಗೆ ಬರೋಕೆ ಅಂತ ಹೇಳ್ತಿದ್ರೆ. ಹಾಗೆ pay back period 3 years. ಅಂದ್ರೆ ಅಲ್ಲಿಂದ ಒಳ್ಳೆ ಲಾಭ ಯಾವಾಗ ಎಕ್ಸ್ಪೆಕ್ಟ್ ಮಾಡಬಹುದು ಅಂತಂದ್ರೆ ಯಾವುದೇ ಒಂದು ಸ್ಟೋರ್ ಹೊಸದಾಗಿ ಶುರು ಮಾಡಿದ್ರೆ ಅಲ್ಲಿ 3 ಇಯರ್ಸ್ ನಂತರ. ಹಾಗೆ ಅವರೇಜ್ ರೆಂಟ್ ಪರ್ ಸ್ಟೋರ್ ನೋಡಬಹುದು, 2ರಿಂದ 2.25 ಲಕ್ಷ ಪರ್ ಮಂತ್ ಇದೆ. ಹಾಗೆ ಮಾರ್ಕೆಟ್ ಶೇರ್ ನ ವಿಚಾರಕ್ಕೆ ಬಂದ್ರೆ ಕಂಪನಿ ಬಿಹಾರಲ್ಲಿ 50% ಮಾರ್ಕೆಟ್ ಶೇರ್ ಅನ್ನು ಹೊಂದಿದೆ ಆರ್ಗನೈಸ್ಡ್ ಎಲೆಕ್ಟ್ರಾನಿಕ್ ರಿಟೇಲ್ ಅಲ್ಲಿ. ಸೊ ಒಳ್ಳೆ ಮಾರ್ಕೆಟ್ ಶೇರ್ ಅಂತಾನೆ ಹೇಳ್ಬೋದು ಬಿಹಾರಲ್ಲಿ. ಹಾಗೆ ಜಾರ್ಖಂಡ್ ಅಲ್ಲಿ ಲಾರ್ಜೆಸ್ಟ್ ಎಲೆಕ್ಟ್ರಾನಿಕ್ ರಿಟೇಲರ್. ಹಾಗೆ ಇಲ್ಲಿ ನೋಡೋದು products from 100+ Indian and international consumer durables and electronic brands ಇದೆ. ಅದರಲ್ಲಿ ಕೆಲವು ಮೇಜರ್ ಬ್ರಾಂಡ್ಸ್ ಅನ್ನು ಹೇಳೋದಾದ್ರೆ Samsung, LG, Sony, Panasonic, Philips and Voltas ಇದೆ. ಸೊ ಬಿಸ್ನೆಸ್ ಮಾಡೆಲ್ ವಿಚಾರಕ್ಕೆ ಬಂದ್ರೆ 80% direct OEM supply, 20% distributors. ಅಂದ್ರೆ ಕಂಪನಿ ಒರಿಜಿನಲ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರರ್ಸ್ ಏನಿರ್ತಾರೆ, ಅಂದ್ರೆ ಕಂಪನಿಗಳಿಂದನೇ ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡ್ತಿದೆ ಸೇಲ್ ಮಾಡ್ಲಿಕ್ಕೆ. ಇದು ತುಂಬಾ ಒಳ್ಳೆ ಮೂವ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಡಿಸ್ಟ್ರಿಬ್ಯೂಟರ್ಸ್ ಹತ್ರ ಹೋದ್ರೆ ಅವರು ಕೂಡ ಪ್ರಾಫಿಟ್ ಅನ್ನ ತಗೊಂಡೇ ಕೊಡೋದು. ಅಂದ್ರೆ ಅವರು ಕಂಪನಿಯಿಂದ ಪರ್ಚೇಸ್ ಮಾಡಿ ಒಂದಷ್ಟು ಅವರ ಲಾಭವನ್ನ ಇಟ್ಕೊಂಡು ನಂತರ ಕಂಪನಿಗೆ, ಅಂದ್ರೆ ಬೇರೆ ರಿಟೇಲರ್ಸ್ಗೆ ಕೊಡ್ತಾರೆ. ಬಟ್ ಇಲ್ಲಿ 80% ಕಂಪನಿ ಡೈರೆಕ್ಟ್ OEM ಗಳ ಕಡೆಯಿಂದಾನೇ ಬೈ ಮಾಡ್ತಿದೆ. ನಂತರ 20% ಡಿಸ್ಟ್ರಿಬ್ಯೂಟರ್ಸ್ ಕಡೆಯಿಂದ ಕೂಡ ಇದೆ. ಹಾಗೆ ಏಪ್ರಿಲ್ 2024ರ ಕಂಪನಿಯ ಶೋರೂಮ್ಸ್ ಮೇಲೆ GST raid ಕೂಡ ಆಗಿದೆ. ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. ನಾನು ಇದನ್ನ ನ್ಯೂಸ್ ಕೂಡ ಕವರ್ ಮಾಡಿದ್ದೆ ಆ ಟೈಮ್ ಅಲ್ಲಿ. ಇದು ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳು. ಇಂಟ್ರೆಸ್ಟ್ ಇರೋ ಕಂಪನಿಯನ್ನ ಇನ್ನೂ ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು. ಕಂಪನಿಯ ಬ್ಯಾಲೆನ್ಸ್ ಶೀಟ್ ಹೇಗಿದೆ ಅಂತ ನಾವು ನೋಡೋದಾದ್ರೆ ರಿಸರ್ವ್ಸ್ ನೋಡಬಹುದು, 473 ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ 5 ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಜೊತೆಗೆ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ನೋಡಬಹುದು, ಝೀರೋ ಇದೆ. ಈಗ ಕಳೆದ ವರ್ಷ 18ರಿಂದ 19 ಕೋಟಿ ಸಾಲ ಇತ್ತು, ಈಗ ಅದನ್ನ ಝೀರೋ ಮಾಡಿದರೆ. ಶಾರ್ಟ್ ಟರ್ಮ್ ಅಲ್ಲಿ 125 ಕೋಟಿ ಸಾಲ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ಗೆ ಬಂದ್ರೆ 96 ಕೋಟಿ ಕ್ಯಾಶ್ ಇದೆ. ಸೊ ಒಳ್ಳೆ ಬ್ಯಾಲೆನ್ಸ್ ಶೀಟ್ ಅಂತಾನೆ ಹೇಳ್ಬೋದು. ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ಇದೆ, ಅದು ಅಷ್ಟು ದೊಡ್ಡ ಮ್ಯಾಟರ್ ಆಗೋದಿಲ್ಲ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಒಳ್ಳೆ ಬ್ಯಾಲೆನ್ಸ್ ಶೀಟ್ ಅನ್ನ ಮೇಂಟೈನ್ ಮಾಡಿದೆ. ಇನ್ನು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ 2013ರಿಂದ ಡೇಟಾ ಇದೆ, ನೋಡಬಹುದು. ಸೇಲ್ಸ್ 100 ಕೋಟಿಯಿಂದ ಶುರುವಾಗಿ 125, 179, 240, 362, 444, 564, 797, 748, 899, 1322, ಈಗ 1743ಕ್ಕೆ ಬಂದು ನಿಂತಿದೆ ಕಂಪನಿಯ ಸೇಲ್ಸ್. ಇಲ್ಲಿ ಕನ್ಸಿಸ್ಟೆಂಟ್ ಆಗಿ ಲಾಸ್ಟ್ 12 ಇಯರ್ಸ್ ಅಲ್ಲಿ ಕಂಪನಿ ತನ್ನ ಸೇಲ್ಸ್ ಅನ್ನ ಇಂಪ್ರೂವ್ ಮಾಡ್ಕೊಂಡಿದೆ. ಒಂದೇ ಒಂದು ವರ್ಷ 2021 ಮಾತ್ರ ಅಂಡರ್ ಪರ್ಫಾರ್ಮೆನ್ಸ್ ಇರೋದು. ಅದು ಯಾಕೆ ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ. 2020-21ರ ಫೈನಾನ್ಷಿಯಲ್ ಇಯರ್ ಅಲ್ಲಿ ಈ ಎಲ್ಲ ಬಿಸ್ನೆಸ್ ಶಟ್ ಡೌನ್ ಆಗ್ಬಿಟ್ಟಿತ್ತು 6 ತಿಂಗಳು 7 ತಿಂಗಳು. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಎಫೆಕ್ಟ್ ಆಗಿದೆ ಕೋವಿಡ್ ಇಂಪ್ಯಾಕ್ಟ್.
ಅದನ್ನ ಬಿಟ್ರೆ ಇನ್ನೆಲ್ಲ ಕಡೆ ಕೂಡ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ನೋಡ್ಬೋದು, 1 1 1 ಇದ್ದಂತ ನೆಟ್ ಪ್ರಾಫಿಟ್ 2, 3, 6, 14, 20, 35, 64, 77. ಸೊ ಕಂಪನಿ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ, ಲಾಭವನ್ನ ಗಳಿಸಿದೆ. ಅದನ್ನ ಕ್ಲಿಯರ್ ಆಗಿ ನಾವಿಲ್ಲಿ ನೋಡಬಹುದು. ನಂತರ ರಿಟರ್ನ್ ಆನ್ ಇಕ್ವಿಟಿಗೆ ಬಂದ್ರೆ ತುಂಬಾ ಒಳ್ಳೆ ರಿಟರ್ನ್ ಆನ್ ಇಕ್ವಿಟಿ ಇದೆ. ಲಾಸ್ಟ್ ಇಯರ್ ಅಲ್ಲೇ ಸ್ವಲ್ಪ ಡೌನ್ 25%. ಇನ್ನು ಉಳಿದಂತೆ ನೋಡಬಹುದು 37, 38, 35. ಈವನ್ 10 ಇಯರ್ಸ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. CAGR ತುಂಬಾ ಚೆನ್ನಾಗಿ, ಪ್ರಾಫಿಟ್ ಗ್ರೋತ್ ತುಂಬಾ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ತುಂಬಾ ಚೆನ್ನಾಗಿದೆ. ಕನ್ಸಿಸ್ಟೆಂಟ್ ನಂಬರ್ಸ್ ಸೇಲ್ಸ್ ಗ್ರೋತ್ ಅಲ್ಲಿ ನೋಡಬಹುದು, 30, 25, 33, 32. ತುಂಬಾ ಒಳ್ಳೆ ನಂಬರ್ಸ್ ಅಂತಾನೆ ಹೇಳ್ಬೋದು ಇದನ್ನ ನೋಡಿದ್ರೆ. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ, ಇತ್ತೀಚೆಗೆ ಶೇರ್ ಹೋಲ್ಡಿಂಗ್ ಅಲ್ಲಿ ಸ್ವಲ್ಪ ಬದಲಾವಣೆಗಳಾಗಿದೆ. 73.68% ಇದ್ದಂತ ಪ್ರೊಮೋಟರ್ ಹೋಲ್ಡಿಂಗ್ 53%ಗೆ ಬಂದಿದೆ. ಅಂದ್ರೆ ಒಂದಷ್ಟು ಸ್ಟೇಕ್ ಅನ್ನ ಸೇಲ್ ಮಾಡಿದ್ದಾರೆ promoters. May be business expansion ಮಾಡ್ಲಿಕ್ಕೆ ಮಾಡಿರ್ಬೋದು. ಅದನ್ನ FIIs by ಮಾಡಿದ್ದಾರೆ ಅಂಡ್ DIIs by ಮಾಡಿದ್ದಾರೆ. ಮುಂಚೆ ಪ್ರೊಮೋಟರ್ಸ್ ಅಂಡ್ ಪಬ್ಲಿಕ್ ಅಷ್ಟೇ ಇತ್ತು ಶೇರ್ ಹೋಲ್ಡಿಂಗ್ ಅಲ್ಲಿ. ಬಟ್ ಈಗ FIIs, DIIs ಕೂಡ ಇಲ್ಲಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. FIIs 9.42% holding ಇಟ್ಟಿದ್ದಾರೆ, DIIs 7.49% ಇದೆ. ಪಬ್ಲಿಕ್ ಹೋಲ್ಡಿಂಗ್ 29.6%, ಅಂದ್ರೆ ಆಲ್ಮೋಸ್ಟ್ 30% ಹೋಲ್ಡಿಂಗ್ ಇದೆ. ಸೊ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಹಾಗೆ ನಾನು ಯಾವಾಗಲೂ ಹೇಳೋ ಹಾಗೆ ಕಂಪನಿ stock split ಮಾಡ್ತಿದೆ ಅನ್ನೋ ಕಾರಣಕ್ಕೆ ಬೈಯಿಂಗ್ ಅನ್ನ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಸ್ಟಾಕ್ ಪ್ರೈಸ್ ಕೂಡ at the same time adjust ಆಗುತ್ತೆ. 4497 ಇರುವಂತ ಸ್ಟಾಕ್ ಪ್ರೈಸ್ ಎಕ್ಸ್ ಡೇಟ್ ಗೆ ಡಿವೈಡೆಡ್ ಬೈ 10 ಆಗುತ್ತೆ. ಹಾಗಾಗಿ ಶಾರ್ಟ್ ಟರ್ಮ್ ಅಲ್ಲಿ ಅಂತಹ ದೊಡ್ಡ ಲಾಭ ಆಗೋದಿಲ್ಲ. ಬಟ್ ಲಾಂಗ್ ರನ್ ಅಲ್ಲಿ ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ಒಳ್ಳೆ ಲಾಭವನ್ನ ಕೊಡಬಹುದು ಕಂಪನಿ. ಆ ಎಲ್ಲ ಸಾಧ್ಯತೆಗಳಿದೆ. ಯಾಕಂದ್ರೆ ಈ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ. ಮುಂದೆ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕಂಟಿನ್ಯೂ ಮಾಡಿದ್ರೆ ಖಂಡಿತ ಇಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಬಿಸ್ನೆಸ್ ಅದೇ ಮಟ್ಟದಲ್ಲಿ ಬೆಳೆಸ್ತಾ ಹೋಗ್ಬೇಕು. ಆಗ ಮಾತ್ರ ನಾವು ಒಳ್ಳೆ ಗ್ರೋತ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದು. ಸೊ ಬಿಸ್ನೆಸ್ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡಬಹುದು ಕಂಪನಿಯಲ್ಲಿ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.